ಸಿದ್ದರಾಮಯ್ಯನವರಿಗೆ ನಾವು ಧನ್ಯವಾದ ಹೇಳಲೇಬೇಕು. ನಾನು ಸಿದ್ದರಾಮಯ್ಯನವರ ಫಾಲೋವರ್ ಅಲ್ಲ, ನಾನು ಕಾಂಗ್ರೆಸ್ಸಿನ ಫಾಲೋವರ್ ಅಲ್ಲ, ಖಂಡಿತ ಅಲ್ಲ. ಒಂದ್ ವೇಳೆ ಬಿಜೆಪಿದ ಯಾರಾದರೂ ಮುಖ್ಯಮಂತ್ರಿ ಇದ್ರೆ ಈ ಕೆಲಸ ಮಾಡ್ತಾನೇ ಇರಲಿಲ್ಲ. ನಾನು ಬಿಜೆಪಿಯಲ್ಲಿ ಹತ್ತು ವರ್ಷ ಫುಲ್ ಟೈಮ್ ಫುಲ್ ಟೈಮರ್ ಆಗಿ ಪೂರ್ಣಾವಧಿಯಾಗಿ ದುಡಿದಿದ್ದೀನಿ ನಾನು. ಬಿಜೆಪಿಯವರಾಗಿದ್ರೆ ಖಂಡಿತ ಈಗ ಒಂದು ಧೈರ್ಯ ಸಾಹಸಕ್ಕೆ ಕೆಲಸ ಕೈ ಹಾಕ್ತಾ ಇರಲಿಲ್ಲ. ರಾಮಕೃಷ್ಣ ಹೆಗಡೆ ಅವ್ರ ಕಾಲದಲ್ಲಿಯೂ ಕೂಡ ಇಂತಹ ಆರೋಪ ಕೇಳಿ ಬಂದಿತ್ತು, ವಿಧಾನಸಭೆಯಲ್ಲಿ ಚರ್ಚೆ ಆಗಿತ್ತು. ನಮ್ಮ ಧನಂಜಯ ಸಾಹೇಬರು ಮಾತಾಡಿದ್ದಾರೆ. And I thank to Dhananjay sir and team ಅವರ ಡೆಡಿಕೇಶನ್ಗೆ. ಅವ್ರು ಹೇಳಿದ್ರು ಹತ್ತೊಂಬತ್ ನೂರ ಎಂಬತ್ ಮೂರರ ಸಮಯದಲ್ಲಿ ವೆಂಕೋಬರಾವ್ ಅನ್ನೋರ ಮಗನ ಸಾವಿನ ಬಗ್ಗೆ ಚರ್ಚೆ ಆದ್ರೂ ಕೂಡ ರಾಮಕೃಷ್ಣ ಹೆಗಡೆ ಅವರು ಒಂದು ದಿಟ್ಟ ನಿಲುವು ತಗೊಳ್ಳಿಲ್ಲ. ಆ ಒಂದು ದಿಟ್ಟ ನಿಲುವನ್ನ ಆ ಸಿದ್ದರಾಮಯ್ಯನವರು ತಗೊಂಡಿದ್ದಾರೆ. ಹಿಂಗಾಗಿ ನಾನು ಅವ್ರಿಗೆ ಧನ್ಯವಾದಗಳನ್ನ ಹೇಳ್ಬೇಕು. ಮತ್ತೆ D G and I G P Saleem ಸಾಹೇಬರಿಗೆ, ಸಲೀಂ ಸಾಹೇಬರು ಕೂಡ ನೋಡಿ ಎಲ್ಲರೂ ಒಂದಿಷ್ಟು ಒಳ್ಳೆಯ ಗುಣಗಳ ಇರುವವರು, ಒಳ್ಳೆಯ ಭಾವನೆಗಳ ಇರೋರು, ಜನರ ಬಗ್ಗೆ ಕಾಳಜಿ ಇರೋರು ಸೇರ್ಕೊಂಡು ಈ ತೀರ್ಮಾನ ತಗೊಂಡಿದ್ದಾರೆ. ನಮ್ಮ ಹೋರಾಟಕ್ಕೂ ಒಂದು ಮನ್ನಣೆ ಸಿಕ್ಕಿದೆ, ನಮ್ಮ ಬೇಡಿಕೆಗೂ ಕೂಡ ಒಂದು ಮನ್ನಣೆಯನ್ನು ಸಿಕ್ಕಿದೆ.
ಸೌಜನ್ಯ ಪರ ಹೋರಾಟಗಾರರಿಂದಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬಹುಪರ ಕೇಳಿ ಬರ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸೌಜನ್ಯ ಕೊಲೆ ಆಗತ್ತೆ. ಆ ವಿಚಾರದಲ್ಲಿ ಆಕೆಯ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತೇಳಿ ಹಲವರು ಪ್ರತಿಭಟನೆ ಮಾಡ್ತಾನೆ ಇದ್ದಾರೆ. ಆ ಪ್ರತಿಭಟನೆಯಲ್ಲಿ ಮುಂಚೂಣಿನಲ್ಲಿರೋರು ಗಿರೀಶ್ ಮಟ್ಟಣ್ಣನವರು ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ. ಈ ಇಬ್ಬರ ಪೈಕಿ ಈಗ ಗಿರೀಶ್ ಮಟ್ಟಣ್ಣನವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬಹುಪರಾಗ್ತಾ ಇದ್ದಾರೆ. ಸಿದ್ದರಾಮಯ್ಯನವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಧರ್ಮಸ್ಥಳದಲ್ಲಿ ಅದು ಸುತ್ತಮುತ್ತ ಏನು ಹೆಣಗಳನ್ನು ಹೂತಾಕಿದ್ದೀನಿ ಅಂತ ಒಬ್ಬ ವ್ಯಕ್ತಿ ಬಂದಿದ್ದಾನೋ ಆ ವ್ಯಕ್ತಿಯ ವಿಚಾರಣೆ ನಡೆಸಲಿಕ್ಕೆ ಪೊಲೀಸರು ಹಿಂದೇಟಾಗ್ತಾಯಿದ್ರು. ಈ ವಿಚಾರಣೆ ಸರಿಯಾಗಿ ನಡೆಯುತ್ತೋ ಇಲ್ವೋ ತನಿಖೆ ಅಂತ ನಮಗೂ ಭಯ ಆಗಿತ್ತು. ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅಂತ ನಮಗೂ ಆತಂಕ ಆಗಿತ್ತು. ಆದರೆ ಸಿದ್ದರಾಮಯ್ಯನವರು ಈಗ ಎಸ್ ಐ ಟಿ ರಚನೆ ಮಾಡೋ ಮೂಲಕ ಒಳ್ಳೆ ಕೆಲಸ ಮಾಡಿದ್ದಾರೆ. siddaramaiah ಅಂತಹ ಒಬ್ಬ ಮುಖ್ಯಮಂತ್ರಿ ಇದ್ದದಕ್ಕೆ ಎಸ್ ಐ ಟಿ ರಚನೆ ಆಗಿರೋದು. siddaramaiah ಅಲ್ಲದೆ ಬೇರೆ ಯಾರೇ ಇದ್ದಿದ್ರೂ ಎಸ್ ಐ ಟಿ ರಚನೆ ಆಗ್ತಿರಲಿಲ್ಲ, ಈ ಕೇಸ್ ಹಳ್ಳ ಹಿಡಿದ್ಬಿಡೋದು ಅನ್ನೋ ರೀತಿಯಲ್ಲಿ ಗಿರೀಶ್ ಮಟ್ಟಣ್ಣನವರು ಮಾತನಾಡ್ತಾ ಇದ್ದಾರೆ. ಮೊನ್ನೆ ಸಿದ್ದರಾಮಯ್ಯನವರು ಈ ವಿಚಾರದಲ್ಲಿ ಎಸ್ ಐ ಟಿಯನ್ನು ರಚನೆ ಮಾಡಿ ನಾಲ್ಕು I P S ಅಧಿಕಾರಿಗಳು, ನಾಲ್ವರು ಕೂಡ ಡೈನಮಿಕ್ ಆಫೀಸರ್ಸ್ ಅಂತ ಹೆಸರು ಮಾಡಿರುವಂಥವ್ರು, ಅವರನ್ನು ಮುಖ್ಯಸ್ಥರನ್ನಾಗಿ ಮಾಡಿರೋದು ಈಗ ಹೋರಾಟಗಾರರಿಗೆ ಶಕ್ತಿ ಬಂದಂತಾಗಿರೋದು. ಈ ವಿಚಾರವನ್ನೀಗ ಗಿರೀಶ್ ಮಟ್ಟಣ್ಣನವರು ಹೇಳ್ತಾ ಇರೋದು. ಬಿ ಜೆ ಪಿ ಪಕ್ಷ ಏನಾರು ಅಧಿಕಾರದಲ್ಲಿ ಇದ್ದಿದ್ದರೆ ಖಂಡಿತವಾಗಿಯೂ ಈ ವಿಚಾರದಲ್ಲಿ ಎಸ್ ಐ ಟಿ ರಚನೆ ಮಾಡ್ತಿರಲಿಲ್ಲ. ನಾನು ಆ ಪಕ್ಷದಲ್ಲಿ ಹತ್ತು ವರ್ಷ ಕೆಲಸ ಮಾಡಿದ್ದೀನಿ, ಆ ಪಕ್ಷದ ವಿಚಾರ ನನಗೆ ಗೊತ್ತಿದೆ, ಆ ಪಕ್ಷದ ನಾಯಕರು ಎಂಥವ್ರು ಅಂತ ನನಗೆ ಗೊತ್ತು, ಅವ್ರು ಯಾರು ಕೂಡ ಎಸ್ ಐ ಟಿ ರಚನೆ ಮಾಡ್ತಿರಲಿಲ್ಲ. ಆದರೆ siddaramaiah ಬಹಳ ಗಟ್ಟಿ ನಿರ್ಧಾರ ಮಾಡಿ ಎಸ್ ಐ ಟಿ ರಚನೆ ಮಾಡಿದ್ದಾರೆ. ಅವರಿಗೆ ನಾನು thanks ಹೇಳ್ತಾ ಇದ್ದೀನಿ. ಈ ವಿಚಾರಣೆ ಸರಿದಾರಿನಲ್ಲಿ ಹೋಗುತ್ತೆ ಅನ್ನೋ ನಂಬಿಕೆ ಇದೆ. ಯಾಕಂದರೆ ನಾವೇನು ಕೇಳ್ಕೊಂಡಿದ್ವೋ ಅದೇ ರೀತಿ ಮುಖ್ಯಮಂತ್ರಿಗಳು ನಿರ್ಧಾರ ತೆಗೆದುಕೊಂಡಿದ್ದಾರೆ.
ಆ ಎಸ್ ಐ ಟಿ ಟೀಮ್ನಲ್ಲಿ ಪ್ರಣವ್ ಮೋಹಂತಿ ಅವ್ರನ್ನ ಮುಖ್ಯಸ್ಥರನ್ನಾಗಿ ಮಾಡಬೇಕು ಅಂತ ಹೇಳಿದ್ವಿ, ಅದಕ್ಕೂ ಕೂಡ ಸಿದ್ದರಾಮಯ್ಯನವರು ಅಸ್ತು ಅಂತ ಹೇಳಿದ್ದಾರೆ. ಅನುಚೇತ್ ಅವರನ್ನು ಕೂಡ ಸೇರಿಸಬೇಕು ಅಂತ ಹೇಳಿದ್ವಿ, ಅವರು ದಕ್ಷ ಅಧಿಕಾರಿ, ಅವರು ಯಾವುದೇ ಕೇಸನ್ನು ಕೂಡ ಹಳ್ಳ ಹಿಡಿಯೋದಕ್ಕೆ ಬಿಡೋದಿಲ್ಲ, ಎಂತೆಂಥ ಕೇಸ್ಗಳನ್ನು ಅವರು ಸಾಲ್ವ್ ಮಾಡಿದ್ದಾರೆ. ಅಂತಹ ವ್ಯಕ್ತಿಗಳು ಇವತ್ತು ಎಸ್ ಐ ಟಿ ಮುಖ್ಯಸ್ಥರಾಗಿರೋದು ಖಂಡಿತ ಈ ವಿಚಾರದಲ್ಲಿ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಇದೆ ಅಂತೇಳಿ ಈಗ ಗಿರೀಶ್ ಮಟ್ಟಣ್ಣನವರು ಹೇಳ್ತಾ ಇರೋದು. ನಿಜಕ್ಕೂ ಇದು ಸಿದ್ದರಾಮಯ್ಯನವರಿಗೆ ಸಿಕ್ಕಂಥ ಬಹುದೊಡ್ಡ ಬಲ ಅಂತ ಹೇಳ್ಬೋದು. ಮತ್ತು ಸಿದ್ದರಾಮಯ್ಯನವ್ರ ಬಗ್ಗೆ ಸಾರ್ವಜನಿಕ ವಲಯದಲ್ಲೂ ಮೆಚ್ಚುಗೆಯ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂದರೆ ಹೋರಾಟಗಾರರೇ ಈಗ ಸಿದ್ದರಾಮಯ್ಯನವರಿಗೆ ಬಹುಪರ ಕೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರ ಕಂಡ್ರೆ ಆಗದೇ ಇರುವಂಥವರೇ ಇವತ್ತು ಸಿದ್ದರಾಮಯ್ಯನವ್ರನ್ನ ಹಾಡಿ ಹೊಗಳ್ತಾ ಇದ್ದಾರೆ ಈ ವಿಚಾರದಲ್ಲಿ. ಜೊತೆ ಕೆಲ ಹೋರಾಟಗಾರರು ಹೇಳ್ತಾರೆ, siddaramaiah ಯಾವುದೇ ಸ್ವಾಮೀಜಿಗಳ ಕಾಲಿಗೆ ಬೀಳೋದಿಲ್ಲ, ಯಾರಿಗೂ ಕೈ ಮುಗಿಯೋದಿಲ್ಲ, ಹೋಗ್ತಾರೆ ಅಷ್ಟೇ, ನಮಸ್ಕಾರ ಮಾಡ್ತಾರೆ, ಶಾಲು ಹಾಕ್ಸ್ಕೋಬೋದೇ ಹೊರತು ಅವ್ರು ಯಾರಿಗೂ ನಡು ಬಗ್ಗಿಸಿ ಕಾಲು ನಮಸ್ಕಾರ ಮಾಡ್ಕೊಂಡವರೇ ಅಲ್ಲ. ಅಂತಹ ಸಿದ್ದರಾಮಯ್ಯನವರಿಂದ ನಾವು ಖಂಡಿತವಾಗಿಯೂ ನ್ಯಾಯವನ್ನು ನಿರೀಕ್ಷೆ ಮಾಡಬಹುದು. ಈ ವಿಚಾರದಲ್ಲಿ ಅಂತಹ ಒಂದು ನಿರ್ಧಾರವನ್ನು ಸಿದ್ದರಾಮಯ್ಯನವ್ರಿಗೆ ಮಾಡಿದ್ದಾರೆ. ಈಗ ಏನು ಧರ್ಮಸ್ಥಳ ಸುತ್ತಮುತ್ತ ನಾನು ನೂರಕ್ಕೂ ಹೆಚ್ಚು ಹಣವನ್ನು ಹೂತಿದ್ದೀನಿ ಅಂತ ಒಬ್ಬ ವ್ಯಕ್ತಿ ಹೇಳ್ತಿದ್ದಾನೋ, ಆ ವಿಚಾರದಲ್ಲಿ ಸತ್ಯಾಸತ್ಯತೆ ಖಂಡಿತ ಹೊರಗಡೆ ಬರುತ್ತೆ. ಈ ಕೇಸ್ ಖಂಡಿತವಾಗ್ಲೂ ಮುಚ್ಚೋಗೋದಿಲ್ಲ. ಎಲ್ಲ ದಕ್ಷ ಅಧಿಕಾರಿಗಳೇ ಎಸ್ ಐ ಟಿನಲ್ಲಿದ್ದಾರೆ. ಹೀಗಾಗಿ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತೇಳಿ ಈಗ ಹೋರಾಟಗಾರರು ಕೂಡ ಸಿದ್ದು ಸರ್ಕಾರಕ್ಕೆ ಬಹುಪರ ಕೇಳ್ತಾ ಇರೋದು. ನಿಜಕ್ಕೂ ಇದು ಸಿದ್ದರಾಮಯ್ಯನವ್ರಿಗೆ ಸಿಕ್ಕಂತಹ ಬಹುದೊಡ್ಡ ನೈತಿಕ ಬಲ ಮತ್ತು ಅವರ ಪಕ್ಷದಲ್ಲಿ ಮತ್ತು ಹೈಕಮಾಂಡ್ ಮಟ್ಟದಲ್ಲಿ ಈ ವಿಚಾರದಿಂದ ಸಿದ್ದರಾಮಯ್ಯನವರು ಮತ್ತಷ್ಟು ಜನಪ್ರಿಯರಾಗ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ರಾಹುಲ್ ಗಾಂಧಿ ಈ ವಿಚಾರದಿಂದ ಫುಲ್ ಫಿದಾ ಆಗ್ಬಿಟ್ಟಿದ್ದಾರೆ. siddaramaiah ಒಳ್ಳೆ ನಿರ್ಧಾರ ಮಾಡಿದ್ರು, ಸೂಕ್ತ ನಿರ್ಧಾರ ಕೈಗೊಂಡಿದ್ದೀರಿ, ಇದರಿಂದ ನಮ್ಮ ಪಕ್ಷಕ್ಕೂ ಒಳ್ಳೆಯದಾಗತ್ತೆ ಅಂತ ಈಗ ರಾಹುಲ್ ಗಾಂಧಿ ಅವರೇ ಸಿದ್ದರಾಮಯ್ಯನವ್ರಿಗೆ ಮೆಚ್ಚುಗೆ ಮಾತನ್ನಾಡಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿರೋದು. ನಿಜಕ್ಕೂ ಇದು ಸಿದ್ದರಾಮಯ್ಯನವ್ರಿಗೆ ಸಿಕ್ಕಂತಹ ಬಹುದೊಡ್ಡ ನೈತಿಕ ಜಯ ಅಂತಲೇ ಹೇಳಬಹುದು.
ಸಿದ್ದರಾಮಯ್ಯನವರಿಗೆ ನಾವು ಧನ್ಯವಾದ ಹೇಳಲೇಬೇಕು. ನಾನು ಸಿದ್ದರಾಮಯ್ಯನವರ ಫಾಲೋವರ್ ಅಲ್ಲ, ನಾನು ಕಾಂಗ್ರೆಸ್ಸಿನ ಫಾಲೋವರ್ ಅಲ್ಲ, ಖಂಡಿತ ಅಲ್ಲ. ಒಂದ್ ವೇಳೆ ಬಿಜೆಪಿದ ಯಾರಾದ್ರೂ ಮುಖ್ಯಮಂತ್ರಿ ಇದ್ರೆ ಈ ಕೆಲಸ ಮಾಡ್ತಾನೇ ಇರ್ಲಿಲ್ಲ. ನಾನು ಬಿಜೆಪಿಯಲ್ಲಿ ಹತ್ತು ವರ್ಷ ಫುಲ್ ಟೈಮ್ ಫುಲ್ ಟೈಮರ್ ಆಗಿ ಪೂರ್ಣಾವಧಿಯಾಗಿ ದುಡಿದಿದ್ದೀನಿ ನಾನು. ಬಿಜೆಪಿಯವರಾಗಿದ್ರೆ ಖಂಡಿತ ಈ ಒಂದು ಧೈರ್ಯ ಸಾಹಸಕ್ಕೆ ಕೆಲಸ ಕೈ ಹಾಕ್ತಾ ಇರಲಿಲ್ಲ. ರಾಮಕೃಷ್ಣ ಹೆಗಡೆ ಅವ್ರ ಕಾಲದಲ್ಲಿಯೂ ಕೂಡ ಇಂತಹ ಆರೋಪ ಕೇಳಿ ಬಂದಿತ್ತು, ವಿಧಾನಸಭೆಯಲ್ಲಿ ಚರ್ಚೆ ಆಗಿತ್ತು. ನಮ್ಮ ಧನಂಜಯ ಸಾಹೇಬರು ಮಾತಾಡಿದ್ದಾರೆ. And I thank to Dhananjay sir and team ಅವರ ಡೆಡಿಕೇಶನ್ಗೆ. ಅವ್ರು ಹೇಳಿದ್ರು ಹತ್ತೊಂಬತ್ ನೂರ ಎಂಬತ್ ಮೂರರ ಸಮಯದಲ್ಲಿ ವೆಂಕೋಬರಾವ್ ಅನ್ನೋರ ಮಗನ ಸಾವಿನ ಬಗ್ಗೆ ಚರ್ಚೆ ಆದ್ರೂ ಕೂಡ ರಾಮಕೃಷ್ಣ ಹೆಗಡೆ ಅವರು ಒಂದು ದಿಟ್ಟ ನಿಲುವು ತಗೊಳ್ಳಿಲ್ಲ. ಆ ಒಂದು ದಿಟ್ಟ ನಿಲುವನ್ನ ಆ ಸಿದ್ದರಾಮಯ್ಯನವರು ತಗೊಂಡಿದ್ದಾರೆ. ಹಿಂಗಾಗಿ ನಾನು ಅವ್ರಿಗೆ ಧನ್ಯವಾದಗಳನ್ನ ಹೇಳ್ಬೇಕು. ಮತ್ತೆ D G and I G P Saleem ಸಾಹೇಬರಿಗೆ, ಸಲೀಂ ಸಾಹೇಬರು ಕೂಡ ಎದ್ ನೋಡಿ, ಎಲ್ಲರೂ ಒಂದಿಷ್ಟು ಒಳ್ಳೆಯ ಗುಣಗಳ ಇರುವವರು, ಒಳ್ಳೆಯ ಭಾವನೆಗಳ ಇರೋರು, ಜನರ ಬಗ್ಗೆ ಕಾಳಜಿ ಇರೋರು ಸೇರ್ಕೊಂಡು ಈ ತೀರ್ಮಾನ ತಗೊಂಡಿದ್ದಾರೆ. ನಮ್ಮ ಹೋರಾಟಕ್ಕೂ ಒಂದು ಮನ್ನಣೆ ಸಿಕ್ಕಿದೆ, ನಮ್ಮ ಬೇಡಿಕೆಗೂ ಕೂಡ ಒಂದು ಮ- ಮನ್ನಣೆಯನ್ನು ಸಿಕ್ಕಿದೆ.